ನಮ್ಮ ನಮ್ಮ ಹಿಂದೂಗಳೊಳಗೆ ಸಾಕಿಂತ ಹೆಚ್ಚು ಅವರಿಗೆ ಉಂಟದಂಗೆ ಹೇಳ ಕಾನೂನಿಗೆ ಹಿಂದೂಗಳು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ ಎಂತ ಬಾಳಾ ಸಾಹೇಬ್ ಠಾಕ್ರೆ ಇದ್ರ ಅವ್ರಿಗೆ ಕೇಳಿದ್ರು ಪತ್ರಕರ್ತರು ನೀವು ಹುಚ್ಚರಿ ಐ ಮ್ಯಾಡ್ ಹಿಂದೂ ಈ ಹಿಂದೂಗಾಗಿ ಹುಚ್ಚದಿನ ತಿಳಿದ್ರೆ ಅವ್ರು ಬಹಳ ಸಾಫ್ಟಾಕ್ ರೀ ಅವರು ಆದ್ರೆ ಅವ್ರ ಮನ್ಯಾಗ ಬಂದು ಮಮತ್ ಬೇಕು ಹಿಂಗೆ ಆಕೋ ಪ್ರಾಸ್ಪಿಡೋ ಮನ್ ಇರ್ಬೇಕ ಆದರೆ ಈ ದೇಶ ಸುರಕ್ಷೆ ಇರ್ಬೇಕಾದ್ರೆ ಇವತ್ತು ವಕಪ್ಪ ಇಲ್ಲಿ ಹೋಗ್ಬೇಕಾದ್ರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರೆ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಮತ್ತು ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಕಾಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ಇವತ್ತು ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು ಆರು ವರ್ಷ ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಇದೆ ಸಾಡ್ ಮಟ್ಟದ ಸ್ವಾಮಿಗಳ ಆಶೀರ್ವಾದ ತಗೊಂಡು ಅವ್ರು ಹೇಳಿದ್ರು ಒಂದೇ ಮಾತು ಹೇಳಿದ್ರು ಕೆಲವೊಂದು ಲಿಂಗಾಯತ ವೀರ್ ಸಾಹೇಬ್ ಮಟ್ಟದವರು ಲಿಂಗಾಯತ ಅಂದ್ರೆ ಹಿಂದೂ ಧರ್ಮದವರು ತಾನೆ ಇದು ಅಂದ್ರೆ ಅವನಿಗೆ ಕಲಾಸೆ ರಾಮ ರಾಮ ಅನ್ನುವಂತ ದೊಡ್ಡ ಶಕ್ತಿ ಆಗಿ ದೇಶ ಶ್ರೀರಾಮಚಂದ್ರ ಈ ದೇಶದ ಮರ್ಯಾದ ಪುರುಷೋತ್ತಮ ಬಂಧುಗಳೇ ఒక్కటి నిరు యాకంద్ర ఇష్ట హిందూ సంఘటన ఎలా ఏర్తి నమ్ హిందూ సంఘటన సంఘటకరు సుబ్రహ్మణ్యం సిడుకళు ఆ సిడుకళు ఇటు అద్భుతవంత రవమిత శివాజీ మహారాజి మాట్తా ಭಗೀರಥ ಮಹಾರಾಜ್ ಉಪ್ಪರ ಸಮಾಜದ ಗುರುಗಳು ಗೈಂಕಿಯನ್ನ ಭೂಮಿಗೆ ಇರಿಸದಂತ ಪುಣ್ಯಾತ್ಮನ ಕಾರ್ಯಕ್ರಮ ಮಾಡ್ತಾರ ಯಾರ ಕಡೆ ರೊಕ್ಕ ತಗೊಂಡು ಅರ್ಧ ಅದ್ರಾಗ ತಿಂದು ಹೋರಾಟ ಮಾಡ್ತೀನ್ರಿ ರೊಕ್ಕ ಕೊಡ್ರಿ ಅರ್ಧ ಕಿಸೋದಾಗ ಇದು ಅರ್ಧ ಅರ್ಧ ಹೋರಾಟ ಮಾಡುದು ಅರ್ಧ ಅರ್ಧ ಡಬ್ಬದಾಗ ತಿನ್ರಿ ಸನಾತನ ಧರ್ಮ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರು ಸರ್ ಮಾಡುವ ನೀವು ಒಟ್ಟೆ ನಿಮ್ಮ ಜೀವನ ಪರ್ಯಂತ ಸನಾತನ ಹಿಂದೂ ಧರ್ಮದ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಐತೆ ಹೇಳಿದ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರ ಆಗುವುದಿಲ್ಲ ಚಂದ್ರ ಆಶೀರ್ವಾದ ಐತಿ ಸ್ಟ್ರೈಕ್ ಮಾಡಿಗಳೇನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಪ್ರಭು ಶ್ರೀರಾಮಚಂದ್ರನ ಆಶೀರ್ವಾದ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದಾಗ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಪಾಕಿಸ್ತಾನ ಅರವತ್ತು ಸಾವಿರ ನಮ್ಮ ಹಿಂದೂಗಳು ಅದಾರ ಬೇಕಾದ್ರ ಮಕ್ಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ ಹೋಗಿ ಹೊಡಿತಾರ ಬಂಗಾರ ತಗೋತಾರ ಸ್ಪೀ ತಗೋತಾರ ಓಟ್ ಬಂದಾಗ ಇಲ್ಲ ಎಲ್ಲ ಗುಂಪು ೇಗ ಇನ್ನು ಕರ್ನಾಟಕದ ಹಿಂದೂರವಾಗಿ ಮಾತಾಡ್ತೇನೆ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೇನು ಹಕ್ಕಿದ್ರೆ ನಾ ಮಕ್ಕಳು ಅವ್ರ ಸಿಧಾನ ಏನಾದ್ರೆ ಅಂತ ಜನ್ನತ್ ಕಿಸ್ತಿದ್ದೆ

Masuk ke dalam pasmarkan mari padu